ಈ ಎಸ್ I T ಅನ್ನುವಂಥ ಇಲಾಖೆ ಸಿದ್ದರಾಮಯ್ಯನವರು ಮತ್ತೆ ಶಿವಕುಮಾರ್ ರವರ
ಅಣ್ಣ ಬನ್ನಿ ಮಂಜಣ್ಣ,
ಎಲ್ಲ ಸ್ವಲ್ಪ ಸೈಡಿಗೆ ಬಾರೋ ನೀನು
ಕೈ ಕೆಳಗೆ
ಬನ್ನಿ.
ಅಶ್ವಿನ್, ಹಂಗೆ ಬಾರ, ಹಂಗೆ ಬಾರ.
ಕೆಲವು ಅಧಿಕಾರಿಗಳು
ನೀವು ಹೈಟ್ ಆಗಿರೋದು ತಪ್ಪು.
ನನ್ನ ಇದಾಗೋಯ್ತು ಕಣ, ಟಚ್ ಸೈಡಿಗೆ ಬಾರ.
ಕಾನೂನು ಅಡಿನಲ್ಲಿ ಕೆಲಸ ಮಾಡ್ತಾ ಇಲ್ಲ. ಅವರ ಮಾರ್ಗದರ್ಶನದಲ್ಲಿ ಅವ್ರು ಹೇಳ್ದಂತೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ನಿನ್ನೆ ಎರಡು ವಿಚಾರನೂ ಕೂಡ ನಿಮ್ಮ ಮುಂದೆ ಹೇಳಿದೆ. ನಾನು ಇವತ್ತು ಕೂಡ ಅದಕ್ಕೆ ಬದ್ಧ ಆಗಿದ್ದೀನಿ. ನೋಡಿ, ಸಂತ್ರಸ್ತರೆ ಅನ್ನುವಂಥ ಹೆಸರಿನಲ್ಲಿ ಇವತ್ತೇನು ಕರ್ಕೊಂಡು ಹೋಗಿದ್ದಾರೆ, ಇಲ್ಲಿವರೆಗೆ ಮ್ಯಾಜಿಸ್ಟ್ರೇಟ್ರ ಮುಂದೆ ಯಾಕೆ ಹೇಳಿಕೆಯನ್ನ ಕೊಡ್ಸಿಲ್ಲ?
ಉದ್ದಾಗಿದ್ದೀರಾ, ತಪ್ಪು ನಿಮ್ದು, ನಮ್ದಲ್ಲ ತಪ್ಪು.
ಒನ್ ಸಿಕ್ಸ್ಟಿ ಫೋರ್ನ ಯಾಕೆ ಮಾಡ್ತಿಲ್ಲ? ಇಲ್ಲಿವರೆಗೆ ಮಾಜರನ್ನ ಯಾಕೆ ಮಾಡಿಲ್ಲ? ಇದು ನೇರವಾಗಿ ಕಾಂಗ್ರೆಸ್ನ ಕೆಲವು ಮುಖಂಡರುಗಳು ಹೇಳಿದ ರೀತಿಯಲ್ಲಿ ಕೆಲವು ಎಸ್ ಐ ಟಿ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ನಮ್ಮ ಹೋರಾಟ, ತಪ್ಪು ಯಾರು ಮಾಡಿದ್ದಾರೆ ಅದರಲ್ಲಿ ಪ್ರಶ್ನೆನೇ ಇಲ್ಲ, ಅವ್ರ ಮೇಲೆ ಕ್ರಮ ತಗೊಳ್ಳಿ. ಆದರೆ ಇದು ಸಂಚಿನಿಂದ ನಮ್ಮ ಪ್ರಾದೇಶಿಕ ಪಕ್ಷವನ್ನ ಮುಗಿಸುವಂತ ಕೆಲಸವನ್ನ ಪೊಲೀಸ್ ಕೆಲವು ಅಧಿಕಾರಿಗಳ ಮೂಲಕ ಕಾಂಗ್ರೆಸ್ನ ಕೆಲವು ಮಂತ್ರಿಗಳು, ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ನಿರ್ದೇಶನವನ್ನ ಕೊಡ್ತಾ ಇದ್ದಾರೆ. ನೀವು ನಿಷ್ಪಕ್ಷಪಾತವಾದಂಥ ತನಿಖೆ ಮಾಡದೆ ಸತ್ಯ ಆಗಿದ್ದರೆ, ಈ ಕೆಲಸ ಮಾಡಿರ್ತಕ್ಕಂಥವ್ರು ನಿಜ ಆದರೆ ಅವರು ಎಷ್ಟು ಆರೋಪಿನೋ ಅಪರಾಧಿನೋ, ಈ ಪೆನ್ ಡ್ರೈವನ್ನ ಹಂಚದಂಥವ್ರು ಚುನಾವಣೆಯ ಲಾಭಕ್ಕಾಗಿ ಎರಡು ದಿವಸ ಇಡೀ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳ ಜೀ ಜೀವನವನ್ನ ಹರಾಜು ಹಾಕುವಂತ ಮಾಡಿದಂಥ ಆ ಪೆನ್ ಡ್ರೈವ್ ಪಿತಾಮಹರು ಬಹಳ ಮುಖ್ಯ. ಇದನ್ನ ರೆಕಾರ್ಡ್ ಮಾಡಿದವ್ರು ಯಾರು? ಇದನ್ನ ಡೌನ್ಲೋಡ್ ಮಾಡಿದವ್ರು ಯಾರು? ಇದನ್ನ ಪೆನ್ ಡ್ರೈವ್ ಮಾಡಿ ಹಂಚ್ದವ್ರು ಯಾರು? ಇದು ಯಾಕೆ ಇನ್ನೂ ನಿಮ್ಮ ಎಸ್ ಐ ಟಿ ಅವ್ರಿಗೆ ಕಣ್ ತೆರೆದಿಲ್ಲ? ಒಬ್ಬರನ್ನ ಯಾಕೆ ಇಲ್ಲಿವರೆಗೆ ಅವರನ್ನ ಅರೆಸ್ಟ್ ಮಾಡಿಲ್ಲ? ಒನ್ ಸಿಕ್ಸ್ಟಿ ಫೋರ್ ಎಂಕ್ವೈರಿ ಮ್ಯಾಜಿಸ್ಟ್ರೇಟ್ರ ಮುಂದೆ ಯಾಕೆ ಪ್ರೊಡ್ಯೂಸ್ ಮಾಡಿಲ್ಲ? ಇದು ನಂದೇ ಕ್ಷೇತ್ರದವ್ರ ಹಿಂದೆ ಪ್ರತಿನಿಧಿಸಿದಂಥ ಕ್ಷೇತ್ರ, ಆ ಸಂತ್ರಸ್ತೆ ಅನ್ನೋ ಕಾರಣದಿಂದ ನನಗೂ ಕೂಡ ಅನೇಕ ಮಾಹಿತಿಗಳಿದ್ದಾವೆ. ಅನೇಕ ಅವ್ರ ಸಂಬಂಧಿಕರನ್ನ ನೀವು ಬೆಂಗಳೂರಲ್ಲಿ ಕರ್ಕೊಂಡೋಗಿ ಇರ್ಸ್ಕೊಂಡಿದ್ದೀರಿ.
ನನಗಿರುವಂಥ ಮಾಹಿತಿ ಪ್ರಕಾರ ನಿಮ್ಮ ಹೇಳಿಕೆಗೆ ಆ ಸಂತ್ರಸ್ತರ ಇನ್ನೂ ಸಹಿ ಕೂಡ ಹಾಕಿಲ್ಲ. ಅವ್ರನ್ನ ಬಲವಂತ ಮಾಡ್ತಾ ಇದ್ದೀರಿ. ಕೂಡಲೇ ಅವರನ್ನ ಮ್ಯಾಜಿಸ್ಟ್ರೇಟರ್ ಮುಂದೆ ಹಾಜರುಪಡಿಸಿ ಸತ್ಯಾಸತ್ಯತೆ ಈ ರಾಜ್ಯದ, ಈ ದೇಶದ ಜನತೆಗೆ ತಿಳಿಲಿ ಅಂತೇಳಿ ನಾವು ಈ ಮೂಲಕ ಒತ್ತಾಯವನ್ನು.